ಇದು ಕೇವಲ ಕಥೆಯಲ್ಲ, ಇದು ಸಾವಿರಾರು ವರ್ಷಗಳಿಂದ ಮರೆಮಾಡಲ್ಪಟ್ಟ ಒಂದು ಶಕ್ತಿಯ ದಾರಿ. ಅದು ನಕ್ಷೆಯಲ್ಲಿ ಕಾಣಿಸುವುದಿಲ್ಲ, ಆದರೂ ಅದು ವೇದಗಳಲ್ಲಿ ಸತ್ಯವಾಗಿ ಉಲ್ಲೇಖವಾಗಿದೆ. ಅದುವೇ ಶಂಬಾಳ ನಗರ. ಶಂಬಾಳ ಇದು ಕೇವಲ ಪೌರಾಣಿಕ ಲೋಕವಲ್ಲ, ಇದು ಪವಿತ್ರತೆಯ ಪ್ರತೀಕ. ಪೌರಾಣಿಕ ನುಡಿಗಳ ಪ್ರಕಾರ ಕಲಿಯುಗದ ಕೊನೆಗೆ ವಿಷ್ಣುವಿನ ಅಂತಿಮ ಅವತಾರ ಕಲ್ಕಿ ಈ ಶಂಬಾಳದಲ್ಲಿಯೇ ಜನಿಸುತ್ತಾನೆ. ಅವನ ಗುರಿ ಅಧರ್ಮವನ್ನು ನಾಶ ಮಾಡುವುದು ಮತ್ತು ಅವನ ಶಕ್ತಿ ಶಂಬಾಳದ ಜ್ಞಾನ. ಇಲ್ಲಿ ಋಷಿಗಳು ಯುಗಗಳ ತಪಸ್ಸು ಮಾಡಿದ್ದಾರೆ, ಯೋಗಿಗಳು ತಮ್ಮ ಜೀವವನ್ನೇ ಅರ್ಪಿಸಿದ್ದಾರೆ. ಅದರ ದಿಕ್ಕನ್ನು ಕಂಡಾಗ ಪ್ರಕೃತಿಯೇ ಮೌನವಾಗುತ್ತದೆ. ಆದರೆ ಇದು ಕೇವಲ ಪುರಾಣವಲ್ಲ, ಇತಿಹಾಸವೂ ಈ ಶಂಬಾಳದ ಬಗ್ಗೆ ರೋಚಕ ಸಂಗತಿಗಳನ್ನು ಬಹಿರಂಗಪಡಿಸುತ್ತದೆ. ಅದು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತು. ಜರ್ಮನಿಯ ನಾಯಕ ಹಿಟ್ಲರ್ ತನ್ನ ರಹಸ್ಯ ಸಂಸ್ಥೆಯ ಮೂಲಕ ಶಂಬಾಳದ ಶೋಧನೆ ನಡೆಸಿದನು. ಹಿಮಾಲಯ, ಲಡಾಖ್, ಟಿಬೆಟ್ ಎಲ್ಲೆಡೆ ಹಳೆಯ ನಕ್ಷೆಗಳ ಮೂಲಕ ಹುಡುಕಾಟ ಶುರುವಾಯಿತು. ಅವನ ನಂಬಿಕೆ ಒಂದೇ ಆಗಿತ್ತು, ಶಂಬಾಳದಲ್ಲಿ ಇರುವ ಶಕ್ತಿ ತನಗೆ ಸಿಕ್ಕಿದರೆ ಅವನು ವಿಶ್ವವನ್ನೇ ಆಳಬಹುದಿತ್ತು. ಆ ಶೋಧನೆ ವಿಫಲವಾಯಿತು. ಆದರೆ ಇದೇ ಶೋಧನೆ ಈಗಿನ ವಿಜ್ಞಾನಕ್ಕೂ ತಾಕಿದೆ. ನಾಸಾ ತನ್ನ ಅರ್ಥ್ಸೀನ್ನಲ್ಲಿ ಹಿಮಾಲಯದ ಒಳಭಾಗದಲ್ಲಿ ಅನ್ಯೂಶುವಲ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಝೋನ್ಸ್, ಮಂಡಲಾಕಾರದ ಸ್ಟ್ರೇಂಜ್ ಸ್ಟ್ರಕ್ಚರ್ಸ್, ಟೆಂಪರೇಚರ್ ಶಿಫ್ಟ್ಸ್ ಕಂಡುಹಿಡಿದಿತ್ತು. ಇವು ಪೌರಾಣಿಕ ಶಂಬಾಳದ ವಿವರಣೆಗೆ ಪುಷ್ಟಿ ನೀಡುತ್ತವೆ. ಆದರೂ ಅದು ಯಾರಿಗೂ ಇನ್ನೂ ಸಿಕ್ಕಿಲ್ಲ. ಅದು ನಕ್ಷೆ ನೋಡಿ ತಲುಪುವ ಸ್ಥಳವಲ್ಲ, ಅದು ತಪಸ್ಸು ಮಾಡಿ ಅನುಭವಿಸುವ ಲೋಕ. ಶಂಬಾಳ ಅದು ಹಿಂದೂ ಪುರಾಣದ ಪವಿತ್ರ ತಾಣ. ಅದು ಇತಿಹಾಸ ಮರೆಮಾಚಿದ ರಹಸ್ಯ. ಅದು ವಿಜ್ಞಾನಕ್ಕೂ ತಲೆ ಎತ್ತದ ಚಿಹ್ನೆ. ಅದನ್ನು ಹುಡುಕುವ ಕೆಲಸ ಹಾಗೇ ಮುಂದುವರಿಯುತ್ತದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.